ಕೆ ಶಿವಕುಮಾರ್ ಒಬ್ಬ ಸ್ವಾಮಿಗಳು ಮತ್ತು ಶಿವಾನಂದ ಪಾಟೀಲ್ ಒಂದು ಮಾತುಕತೆ. ಏನ್ ಮಾತುಕತೆ ಅಂದ್ರೆ, ಲಿಂಗಾಯತರು ಒಕ್ಕಲಿಗರು ಒಂದಾಗುನು ಲೋಕಸಭಾ ಎಲೆಕ್ಷನ್ ಆದ 15 ದಿವಸನಾಗ ಸಿದ್ದರಾಮಯ್ಯ ನಾ ಇಳಿಸ್ತೀನಿ, ನಾನೇ ಮುಖ್ಯಮಂತ್ರಿ ಆಗ್ತೀನಿ, ನಿಮ್ಮ ಸಮಾಜ ಲಿಂಗಾಯತ ಸಮಾಜಕ್ಕೆ ಉಪಮುಖ್ಯಮಂತ್ರಿ ಮಾಡ್ತೀನಿ ಅಂತೇಳಿ ಡಿ.ಕೆ. ಶಿವಕುಮಾರ್ ಇವ್ರಿಗೆ ಸ್ವಾಮಿಗಳಿಗೆ ಭರವಸೆ ಕೊಟ್ಟರು. ಆ ಸ್ವಾಮಿಗಳು ನಂಗೆ ಹೇಳಿದ್ರು, ನಾಂದ್ಯ ನಾವು ಲಿಂಗಾಯತರು ಸಿದ್ದರಾಮಯ್ಯನ ಇಳಿಸಿದ್ರ ಸಲುವಾಗಿ ಇಲ್ಲ, ಸಿದ್ದರಾಮಯ್ಯ ನಾವ್ಯಾಕೆ ಇಳಿಸ್ಬೇಕು, ನಾವು ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ನಾವು ಬಿಡುವುದಿಲ್ಲ. ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗಬಾರ್ದಂದ್ರ ನೀವೆಲ್ಲ ಹಾಲು ಮತ್ತು ಸಮಾಜದವರು ಇವತ್ತು ಬಿಜೆಪಿಗೆ ಓಟ್ ಹಾಕ್ರಿ, ಇಲ್ಲ ಅಂದ್ರೆ ನೀವೇನಾರು ಕಾಂಗ್ರೆಸ್ಗೆ ಹಾಕಿದ್ರೆ 15 ದಿವಸನ ಸಿದ್ದರಾಮಯ್ಯ ಇಳಿಸ್ತಾರೆ, ಗ್ಯಾರಂಟಿ ಇದು ಬರ್ದು ಕೊಡ್ತಾರೆ. ಇದಿಲ್ಲ, ಇದು ಕೊಡೆ ಕಂಡಾಗ ನಂದು ಒಂದು ಇರ್ಲಿ ವಾಣಿ. ಅದಕ್ಕ ಇದು ಸತ್ಯ ಹೇಳಕತ್ತಿ, ನಾನು ಸುಳ್ಳು, ನಾ ಭಾಳ ಸುಳ್ಳು ಹೇಳುದು ಭಾಳ ಕಡಿಮೆ, 0.1% ಹೇಳ್ಬಿಟ್ರೆ ಮಾತಾಡ್ತೀನಿ ನಾನು ಸುಳ್ಳು. ಯಾಕಂದ್ರೆ